ನೆಹರು ಫ್ಯಾಮಿಲಿಯಿಂದನೇ ಇದು ನಮ್ಮ ದೇಶ ಹಾಳಾಗಿರೋದು. ರಾಮಾಯಣನೇ ಕಾಲ್ಪನಿಕ ಕತೆ, ರಾಮನೇ ಕಾಲ್ಪನಿಕ ಅಂತ ಹೇಳಿದವರಿಗೆ ಅಯೋಧ್ಯೆಗೆ ಬರೋಕ್ಕೆ ಯಾವ ನೈತಿಕ ಹಕ್ಕು ಅವ್ರಿಗಿಲ್ಲ. ಬರಲು ಬಾರ್ದವರು ಅಲ್ಲಿಗೆ ಅಯೋಧ್ಯೆಗೆ.
ಇದು ಆಹ್ವಾನ ಕರೆದು ಇದು ಮದುವೆ ಅಲ್ಲ, ಇದು ಕರೆಯೋದಕ್ಕೆ.
ಅಲ್ಲಿಂದನೂ ಅದೇ ಅಜೆಂಡಾ, ಮುಸ್ಲಿಮ್ಸನ್ನ ಓಲೈಸಿದರೆ ಅವ್ರದ್ದು ಓಟು ಇವ್ರಿಗೆ ಸಿಗತ್ತೆ ಅಂತ. ಅವ್ರು ಗೆದ್ದಿರೋದೇ ಮುಸ್ಲಿಮ್ಸಿಂದ ಅಷ್ಟೇ, ಬೇರೆ ಹಿಂದೂಗಳಿಂದ ಅಲ್ಲ. ಅವರು ಇವ್ರು ಮಾಡ್ತಿರೋ ಅನೈತಿಕತೆ ಇದು ನೋಡಿದರೆ ಯಾರೂ ಎಜುಕೇಟೆಡ್ಡು ಯಾರೂ ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ. ನಾವು ಆಹ್ವಾನ ಕೊಟ್ಟರು ನಾವು ಇದಕ್ಕೆ ಅಯೋಧ್ಯೆಗೆ ಬರಲ್ಲ ಅನ್ಸ್ತಾರೆ. ಇವರಿಗೆ ಬರಬಾರ್ದು ಅಂತ ದೇವರೇ ಶಿಕ್ಷೆ ಕೊಟ್ಟಿದ್ದಾನೆ, ಬರಬಾರ್ದು ಇವರು ಇಂಥವರೆಲ್ಲ ಅಯೋಧ್ಯೆ ಕಾಲಿಡಬಾರ್ದು, ಅಲ್ಲಿ ಪಾಪ ಹತ್ಕೊಳ್ಳುತ್ತೆ. ಆದರೆ ಇವನು siddaramaiah ಮಾಡ್ತಾ ಇದ್ದಾನೆ, ಓಟಿಗೋಸ್ಕರ ನೋಟ್ ಹಂಚಿ ಗ್ಯಾರಂಟಿಗಳನ್ನ ಹಂಚಿ ಮಾಡಿ ಓಟ್ ತಗೊಂಡು ಸಾಮ್ರಾಜ್ಯ ಆಳಿಯಾರಷ್ಟೇ ಹೊರತು.
ಯುವ ನಿಧಿ ಅಂತ ಹೇಳಿ, ಅದು ಸಿಕ್ಕಿದೆಯಾ?
ಯುವ ನಿಧಿ ಯಾವುದು ಅದು ಸಿಕ್ಕಿದೆ.
ಯುವ ನಿಧಿ ಇನ್ನೂ ಸ್ಟಾರ್ಟೇ ಆಗಿಲ್ಲ, ಸಿಕ್ಕಿದೆ ಹೇಗೆ?
ಏನೋ ಗೊತ್ತಿಲ್ಲ.
congress ಹಿಂಗೆ ಮುಂದುವರ್ಕೊಂಡು ಹೋದರೆ ಖಂಡಿತ ಅಧಪತನ ಆಗಿ ಎಲ್ಲ ಮುಸ್ಲಿಮ್ಸ್ದೇ ಅವ್ರದ್ದೇ ಆಡಳಿತ ಆಗುತ್ತೆ ಖಂಡಿತ.
ಅದು ಮಾಡಬಾರ್ದಾಗಿತ್ತು ಇವರು ಕಾಂಗ್ರೆಸ್ನವರಾಗಲಿ ಯಾರನ್ನಾಗಲಿ.
ನಮ್ಮೆಲ್ಲರ ಕನಸು ನನ್ಸಾದಂಗೆ ಅನಿಸಿದೆ. ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ.
ಆಗಬೇಕಾಗಿತ್ತು, ಯಾವಾಗಲೂ ಆಗಬೇಕಾಗಿತ್ತು, ಈಗಲಾದರೂ ಆಯ್ತಲ್ಲ ಅಂತೇಳಿ ತುಂಬ ಖುಷಿ ಆಗ್ತಾಯಿದೆ.
ಇವಾಗ ಖುಷಿಯಲ್ಲಿದ್ದಾರೆ ನಮ್ಮ ಇಡೀ ಭಾರತ ದೇಶವನ್ನು.
ಇದು ಬರೀ ಒಂದು ಹಿಂದೂಗಳ ಸಂಕೇತ ಅಲ್ಲ ರಾಮ, ಇಡೀ ಭಾರತೀಯರ ಸಂಕೇತ.
ಕಾಶಿನಲ್ಲೂ ಸಹ ಪಕ್ಕದಲ್ಲೇ ವಿಶ್ವನಾಥ ಟೆಂಪಲ್ ಪಕ್ಕನೇ ಅಟ್ಯಾಚ್ ಗೋಡೆನೇ ಮಸೀದಿ ಇದೆ, ಅದ್ರದ್ದು ಸಹ ಇದಾಗಬೇಕು, ನಮ್ಮದು ಅಂತ ಆಗಬೇಕು. ಆಮೇಲೆ ಮಥುರಾದಲ್ಲೂ ಅಷ್ಟು ಗೋಡೆ ಪಕ್ಕನೇ ಮಸೀದಿ ಇದೆ, ಅದು ನಮ್ಮದೇನೆಯ ಕೃಷ್ಣಂದು ಜನ್ಮಸ್ಥಳ. ಈಗ ಬಾಬರ್ ಮೊದಲೇ ಹುಟ್ಟಿದ್ನಾ, ಕೃಷ್ಣ ಮೊದಲೇ ಹುಟ್ಟಿದ್ನಾ? ಇದು ಆಗಿರೋದು 60 ವರ್ಷ ರಾಜ್ಯಭಾರ ಮಾಡಿದ್ರು, ಅವರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಇವ್ರು ಮಾಡ್ತಾ ಇದ್ದಾರೆ modi, ಅದಕ್ಕೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜವಾಗ್ಲೂ modi ನಮ್ಮ ಹೇಳಬಾರ್ದು, ಅವರೇ ನಮಗೆ ದೇವ್ರು ಈಗ ಸದ್ಯಕ್ಕೆ.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಶಕುಂತಲಾ ಅಂತ, ರಿಟೈರ್ಡ್ ಟೀಚರು ನಾನು.
ಜನವರಿ 22ಕ್ಕೆ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು ವರ್ಷಗಳ ಕನಸು ಈಗ ನನಸಾಗ್ತಿದೆ.
ಈಗ ತುಂಬ ಸಂತೋಷ ಆಗಿದೆ. ಈಗ 3 ಸತಿ ನಾವು ಅಯೋಧ್ಯೆಗೆ ಹೋಗಿದ್ದೀವಿ, ಇನ್ನೊಂದು ಸತಿ ಹೋಗಲೇಬೇಕು. ಇನ್ನೊಂದು ರಶ್ ಇದೆಯಲ್ಲ ಇವಾಗ, ಅದಕ್ಕೆ ಬಿಟ್ಟಿದ್ದೀವಿ, ಹೋಗ್ತೀವಿ.
ನೀವು ಅಯೋಧ್ಯೆಗೆ ಹೋಗಿದ್ದೀರಿ ಅಂತ ಹೇಳಿದ್ರಿ 3 ಸಲ. ಆಗ ಹೋಗುವಾಗ ಚಿತ್ರಣ ಹೇಗಿತ್ತು ಅಲ್ಲಿ?
ಸ್ವಲ್ಪ ಎಲ್ಲ ಇದಾಗಿತ್ತು, ಟೆಂಪಲ್ಲೆಲ್ಲ ರೋಡಲ್ಲೆಲ್ಲ ಏನೂ ಸರಿ ಇರಲಿಲ್ಲ, ಏನಿಲ್ಲ. ಆಮೇಲೆ 3ನೇ ಸತಿ ಹೋದಾಗ ಸ್ವಲ್ಪ ಚೆನ್ನಾಗಾಗಿತ್ತು, ರಿಪೇರಿ ಎಲ್ಲ ಮಾಡ್ತಾಯಿದ್ರು. ನೋಡೋಣ ಮುಂದಿನ ಸತಿ ಹೋದಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ ಇನ್ನು.
ಈಗ ಅಭಿವೃದ್ಧಿ ಹೊಂದಿದ ಅಯೋಧ್ಯೆಯನ್ನು ನೋಡುವಾಗ ಏನು ಹೇಳ್ತೀರಿ?
ತುಂಬ ನಿಜವಾಗ್ಲೂ ಅದು ಸ್ವರ್ಗನೇ 3 ಗೇಣಿದ್ದಂಗೆ ಅಂತ ನನಗೆ ನನ್ನ ಅಭಿಪ್ರಾಯ. ತುಂಬ ಇಷ್ಟ ಆಗುತ್ತೆ ಹೋಗೋಕ್ಕೆ.
ಇಷ್ಟು ಬೇಗ ಮಂದಿರ ನಿರ್ಮಾಣ ಆಯಿತು ಅಂತ
ನಿರ್ಮಾಣ ಆಯ್ತು ಅಂದರೆ ಅದೇ ಒಂದು ಅಪ್ರಿಷಿಯೇಟ್ ಮಾಡಬೇಕು. ಇದು ಆಗಿರೋದು 60 ವರ್ಷ ರಾಜ್ಯಭಾರ ಮಾಡಿದ್ರು, ಅವರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಇವ್ರು ಮಾಡ್ತಾ ಇದ್ದಾರೆ modi, ಅದಕ್ಕೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು.
ಈಗ ಅಯೋಧ್ಯೆ ರಾಮ ಮಂದಿರದ ಆಮಂತ್ರಣವನ್ನು ಎಲ್ಲರಿಗೂ ಕಳಿಸಿದ್ರು, congress ಪಕ್ಷ ಹೇಳಿತು ನಾವು ಬರುವುದಿಲ್ಲ ಅಂತ ಹೇಳಿ ಹೇಳಿದ್ದಾರೆ, ಇದಕ್ಕೇನು ಹೇಳ್ತೀರಿ?
ಅದಕ್ಕೆ ಅಂದರೆ ಅವರು ರಾಮಾಯಣನೇ ಕಾಲ್ಪನಿಕ ಕತೆ, ರಾಮನೇ ಕಾಲ್ಪನಿಕ ಅಂತ ಹೇಳಿದವರಿಗೆ ಅಯೋಧ್ಯೆಗೆ ಬರೋಕ್ಕೆ ಯಾವ ನೈತಿಕ ಹಕ್ಕು ಅವ್ರಿಗಿಲ್ಲ. ಬರಲೂಬಾರ್ದು ಅವರು ಅಲ್ಲಿಗೆ ಅಯೋಧ್ಯೆಗೆ.
ರಾಮ ಮಂದಿರ ಆಗದಾಗೆ ತಡೆದದ್ದು congress ಪಕ್ಷ.
congress ಪಕ್ಷನೇ ಅವರೇ ತಡೆದಿದ್ದು. 60 ವರ್ಷ ರಾಜ್ಯಭಾರ ಮಾಡಿದ್ರಲ್ಲ, ಅವಾಗ ಏನಾದ್ರೂ ರಾಮ ಮಂದಿರದ ಬಗ್ಗೆ ಬಾಬರಿ ಮಸೀದಿ ಇದು ಮಾಡಿದ್ದು ಅವರೇನೆ, ಕಟ್ಸಿರೋದು ಮಾಡಿರೋದೆಲ್ಲ ಅವ್ರದ್ದೇನೆ. ಆದರೆ ಅವರಿಗೆ ಅಯೋಧ್ಯೆಗೆ ಬರಬಾರ್ದು, ಯಾವ ಅಧಿಕಾರಿನೂ ಬರಬಾರ್ದು ಅವ್ರು ಇಲ್ಲಿ ಇಲ್ಲರೂ ಅಷ್ಟೇ ಅಲ್ಲರೂ ಇಲ್ಲ, ಖಂಡಿತ ಅವ್ರಿಗಿಲ್ಲ, ಇದಿಲ್ಲ, ನೈತಿಕ ಇಲ್ಲ.
ಬರಬಾರ್ದು ಅಂತ ಹೇಳ್ತೀರಿ. ಈಗ ಅಯೋಧ್ಯೆಯ ಬಗ್ಗೆ ಹೇಳಬೇಕಾದ್ರೆ congress ಪಕ್ಷ ನಾವು ಬರುವುದಿಲ್ಲ ಅಂತೇಳಿ ಘಂಟಾಘೋಷವಾಗಿ ಹೇಳಿದ್ದಾರೆ. ಅಂದರೆ ಮುಸ್ಲಿಂ ಸಮುದಾಯದ ಮತಕ್ಕೋಸ್ಕರ ಈಗ ಹೇಳಿದ್ದಾರೆ.
ಅವ್ರದ್ದು ಮೊದಲಿಂದನೂ ಅದೇ ಅಜೆಂಡಾ, ಮುಸ್ಲಿಮ್ಸನ್ನ ಓಲೈಸಿದರೆ ಅವ್ರದ್ದು ಓಟು ಇವ್ರಿಗೆ ಸಿಗತ್ತೆ ಅಂತ. ಅವ್ರು ಗೆದ್ದಿರೋದೇ ಮುಸ್ಲಿಮ್ಸಿಂದ ಅಷ್ಟೇ, ಬೇರೆ ಹಿಂದೂಗಳಿಂದ ಅಲ್ಲ ಅವರು. ಇವ್ರು ಮಾಡ್ತಿರೋ ಅನೈತಿಕತೆ ಇದು ನೋಡಿದರೆ ಯಾರೂ ಎಜುಕೇಟೆಡ್ಡು ಯಾರೂ congress ಸಿಗೆ ಓಟ್ ಹಾಕಲ್ಲ. ಆದರೆ ಮುಸ್ಲಿಮ್ಸಿಂದ ಪಡೆದಿದ್ದು ರಾಜ್ಯಭಾರ ಈಗ ಮಾಡ್ತಾರೆ ಅಷ್ಟೇ.
ಆದರೆ ಹಿಂದೂಗಳಿಗೆ ಫ್ರೀ ಬೀಸ್ ಘೋಷಣೆ ಮಾಡಿದರೆ ಓಟ್ ಹಾಕ್ತಾರೆ ಅಂತೇಳಿ
ಇಲ್ಲ, ಅವೆಲ್ಲ ಸುಳ್ಳು.
ಅವೆಲ್ಲ ಸುಳ್ಳು.
ಯಾರು ಎಜುಕೇಟೆಡ್ ಯಾರೂ ಆ ಕೆಲಸ ಮಾಡೋಕ್ಕೆ ಹೋಗಲ್ಲ, ತಿಳಿದವರು. ಹಿಂದೆ ಇವ್ರು ಏನು ಮಾಡಿದ್ರು, 60 ವರ್ಷ ರಾಜ್ಯಭಾರ ಏನು ಮಾಡಿದ್ರು ಅದೆಲ್ಲ ಗೊತ್ತಿದೆ. ಎಲ್ಲರ ಮನೆಯಲ್ಲೂ ಹಿರಿಯರು ಇದ್ದೇ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ. ಆದರೆ ಇದು ಸರಿ ಇಲ್ಲ. ಈ congress ಸರ್ಕಾರ ಯಾವಾಗ ತೊಲಗುತ್ತೋ ಅವತ್ತೇ ದೇಶಕ್ಕೆ ಒಂದು ಸುಭಿಕ್ಷ ಕಾಲ ಅಂತ ಹೇಳಬೇಕು.
ಅಮ್ಮ, 67 ವರ್ಷದ congress ಆಡಳಿತ, 10 ವರ್ಷದ ಬಿಜೆಪಿ ಆಡಳಿತ ಕಂಪೇರ್ ಮಾಡೋದಾದ್ರೆ
ಕಂಪೇರ್ ಮಾಡೋದಾದರೆ ಇದು ಒಂದು ನಿಜವಾಗಲೂ ಗಾಂಧೀಜಿ ಹೇಳ್ದಂಗೆ ರಾಮರಾಜ್ಯ ಆಗ್ತಾ ಇದೆ. ಅದಕ್ಕೆ ಇವರು ಅಡ್ಡಗಾಲು ಹಾಕಬಾರ್ದು ಅಂತ ನಾನು ಹೇಳ್ತಾ ಇರೋದಷ್ಟೇ. ಎಲ್ಲ ಥರದಲ್ಲೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ modi. ಅವರಿಗೆ ನಾವು ಒಂದು ಎತ್ತರಕ್ಕೆ ಕರ್ಕೊಂಡು ಹೋಗಬೇಕು. ಈ ಸತಿನೂ ಅವರೇ ಬರಬೇಕು ಅಂತ ನನಗೆ ತುಂಬ ಇಷ್ಟ ಇದೆ. ಅದು ದೇವ್ರ ಇಚ್ಛೆ, ಆ ರಾಮಲಲ್ಲಾನೇ ಅವರಿಗೆ ಒಳ್ಳೇದು ಮಾಡ್ತಾನೆ ಅಂತ ನನ್ನ ಅಭಿಪ್ರಾಯ.
ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತೀರಿ.
ಒಳ್ಳೇದು ಖಂಡಿತ ಮಾಡ್ತಾರೆ, ಅವರೇ ಬರ್ತಾರೆ modi, ಸೆಂಟ್ರಲ್ನಲ್ಲಿ ಅವರೇ ಬರಬೇಕು, ಬಂದರೆ ಒಳ್ಳೆಯದಾಗತ್ತೆ.
ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಫ್ರೀ ಬೀಸ್ ಜನ ಫ್ರೀ ಬೀಸ್ಗೋಸ್ಕರ ಓಟ್ ಹಾಕ್ತಾರಾ ಅಥವಾ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರಾ?
ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರೆ ಖಂಡಿತ. ಇಲ್ಲಿ ಕರ್ನಾಟಕದಲ್ಲಿ ಇವ್ರದ್ದು ಏನೋ ನಡೀತಾ ಇದೆ, ಆದರೆ ಅಲ್ಲಿ ಉತ್ತರ ಭಾರತದಲ್ಲೆಲ್ಲ ಖಂಡಿತ ಅಭಿವೃದ್ಧಿ ನೋಡೇನೆ ಓಟ್ ಹಾಕೋದು ಗ್ಯಾರಂಟಿ.
ಓಟ್ ಹಾಕೋದು ಅಂತ ಹೇಳ್ತೀರಿ.
ನಮ್ಮ modi ನೇ ಬರೋದು ಅಷ್ಟೇ.
ಕರ್ನಾಟಕದಲ್ಲಿ ಫ್ರೀ ಬೀಸ್ ಕೊಟ್ಟು ಓಟ್ ಹಾಕ್ತಾರೆ ಅಂತ ಹೇಳ್ತೀರಿ. ಈಗ ರಾಜ್ಯ ಸರ್ಕಾರದಲ್ಲಿ ಆದದ್ದಲ್ಲ,
ಇಲ್ಲಿ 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 ಏನೇನೋ ಗ್ಯಾರಂಟಿಗಳು ಅದು ಇದು ಕೊಟ್ಬಿಟ್ಟು ಜನಕ್ಕೆ ಮೋಸ ಮಾಡಿ ತಲೆ ತಿಂದು ಬಂದಿಯಾರಷ್ಟೇ. ಇವ್ರು ಇನ್ನೊಂದು ಸತಿ ಬರೋಲ್ಲ, ಬರಬಾರ್ದು ಇವರು.
ಬರಬಾರ್ದು ಅಂತ ಹೇಳ್ತೀರಿ. ಬಿಜೆಪಿ ಬರಬೇಕು ಅಂತ ಹೇಳಿ,
BJPನೇ ಬರಬೇಕು. ಇಲ್ಲೂ ಭಾಳ ನೋವಾಗಿದೆ ಈ ಸತಿ ಬಂದಿರೋದು ಇವರು. BJPನೇ ಬರಬೇಕು ಮುಂದೆ. ಅಲ್ಲೂ BJP ಇರಬೇಕು, ಇಲ್ಲೂ BJP ಇರಬೇಕು. ಆವಾಗ ದೇಶ ಉದ್ಧಾರ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ.
modi ಅವರೇ ಬರಬೇಕು ಅಂತ ಹೇಳಿ.
modi ಯವರೇ ಬರಬೇಕು, ನನ್ನ ಕನಸಿನ ಒಂದು ಇದು ಅದು ಅಷ್ಟೇ.
ಈಗ ಅಯೋಧ್ಯೆಯ ಅಭಿವೃದ್ಧಿ ಆಯಿತು, ಇನ್ನು ಮಥುರಾ, ಕಾಶಿ.
ಮಥುರಾ ಕಾಶಿ ಅದರದ್ದು ಸಹ ಬೆಳಗ್ಗೆ ಮಾತಾಡ್ಕೊಂಬಂದೆ ನಾನು. ಕಾಶಿನಲ್ಲೂ ಸಹ ಪಕ್ಕದಲ್ಲೇ ವಿಶ್ವನಾಥ ಟೆಂಪಲ್ ಪಕ್ಕನೇ ಅಟ್ಯಾಚ್ ಗೋಡೆನೇ ಕಾಶಿ ಇದ್ರದ್ದು ಮಸೀದಿ ಇದೆ, ಅದ್ರದ್ದು ಸಹ ಇದಾಗಬೇಕು, ನಮ್ಮದು ಅಂತ ಆಗಬೇಕು. ಆಮೇಲೆ ಮಥುರಾದಲ್ಲೂ ಅಷ್ಟೇ, ಮಥುರಾಕ್ಕೆ 3 ಸತಿ ಹೋಗಿದ್ದೀವಿ. ಅಲ್ಲೂ ಸಹ ಗೋಡೆ ಪಕ್ಕನೇ ಮಸೀದಿ ಇದೆ, ಅದು ನಮ್ಮದೇನೆಯ ಕೃಷ್ಣಂದು ಜನ್ಮಸ್ಥಳ. ಈಗ ಬಾಬರ್ ಮೊದಲೇ ಹುಟ್ಟಿದ್ನಾ, ಕೃಷ್ಣ ಮೊದಲೇ ಹುಟ್ಟಿದ್ನಾ? ಅದು ಕೃಷ್ಣಂದೇ ಜಾಗ. ಅದು ಹುಟ್ಟಿರ್ತಕ್ಕಂಥ ಸ್ಥಳನ ತಾವು ತಗೊಂಡು ಅದನ್ನು ಮಸೀದಿ ಮಾಡಿದ್ದಾರೆ. ಅದು ತಪ್ಪದು, ಅದು ನಮ್ಮದೇ ಆಗಬೇಕು.
ಒಂದು ಸಮಯದಲ್ಲಿ ಹೊರ ದೇಶದಿಂದ ಬಂದಂಥ ಮುಸ್ಲಿಂ ದಾಳಿಕೋರರಿಂದ ನಮ್ಮ ಹಿಂದೂ ಸಂಸ್ಕೃತಿ ಅವನತಿ ಹೊಂದುತ್ತಾ ಬಂತು. ಈಗ congress ಪಕ್ಷದಿಂದ ಅವನತಿ ಹೊಂದುತ್ತಿದೆ ಅಂತ ಹೇಳ್ತೀರಾ?
ಹೊಂದುತ್ತೆ. ಅವನ ಇದೇ congress ಹಿಂಗೆ ಮುಂದುವರ್ಕೊಂಡು ಹೋದರೆ ಖಂಡಿತ ಅಧಪತನ ಆಗಿ ಎಲ್ಲ ಮುಸ್ಲಿಮ್ಸ್ದೇ ಅವ್ರದ್ದೇ ಆಡಳಿತ ಆಗುತ್ತೆ ಖಂಡಿತ. ಅದು ಆಗಬಾರ್ದು. ಮುಂದಾದ್ರೂ BJP ಬರಬೇಕು ಅಂತ ನಮ್ಮ ಕನಸು ಅಷ್ಟೇ, ಏನೂ ಇಲ್ಲ.
ಇತ್ತೀಚೆಗೆ ನಾವು ಶಿವಮೊಗ್ಗದಲ್ಲೇ ನೋಡಿದ್ದೇವೆ, ಸಾಬ್ರು ಸಾಮ್ರಾಜ್ಯ ಅಂತೇಳಿ ಬ್ಯಾನರ್ ಹಾಕಿದ್ರು.
ಹೌದು, ಅಲ್ಲಿ ಮುಸ್ಲಿಮ್ಸ್ ಜಾಸ್ತಿ ಇದ್ದಾರೆ ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ. ಅವ್ರನ್ನ ಓಲೈಸೋಕ್ಕೆ ಇವರು ಬೇಕಾದ್ದೇ ಮಾಡ್ತಾರೆ. ಇಲ್ಲಿ ಬೆಂಗಳೂರಲ್ಲಿ ನಡೆಯಲ್ಲ, ಆದರೆ ಇವನು siddaramaiah ಮಾಡ್ತಾ ಇದ್ದಾನೆ. ಏನೋ ಅವ್ರದ್ದೇನೋ ಅಜೆಂಡಾಗಳು, 5 ಅಜೆಂಡಾಗಳು ಇವತ್ತು ಏನೋ ಒಂದು ಮಾಡಿದ್ದಾರೆ.
ಹೌದು,
ಇದು ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡೋದು 3,000 ರೂಪಾಯಿನ ಅಂಥೇಳಿ ಅಂತ. ಎಷ್ಟು ವರ್ಷ ಮಾಡ್ತಾರೆ ಇದನ್ನೆಲ್ಲವ? ಇನ್ನೊಂದು 3 ವರ್ಷ 4 ವರ್ಷ ಮಾಡ್ಬೋದು. ಅದಾದಮೇಲಾದರೂ ಇವರೇ ಬರಬೇಕು ಅಂತ ಹೇಳೋದು. ಈ ಸುಳ್ಳುದನ್ನ ಆಶ್ವಾಸನೆ ಕೊಟ್ಬಿಟ್ಟು ಮತ ಗಿಟ್ಸ್ಕೊಳ್ಳೋದು ಬೇಡ. ಮುಸ್ಲಿಮ್ಸ್ ಬರಬಾರ್ದು ಅಷ್ಟೇ
ಏನು ಅಭಿವೃದ್ಧಿ ಮಾಡಿದ್ದಾರೆ ಅದೇ ಕೊಡಬೇಕು ಅಂತ ಹೇಳ್ತಾರೆ.
ಅಷ್ಟೇ. ಅಭಿವೃದ್ಧಿ ಏನು ಮಾಡ್ತಾರೆ, ಯಾರು ಮಾಡ್ತಾರೆ ಅವ್ರಿಗೆ ಕೊಡಲಿ. ಹಾಂ, ನಿಜವಾಗ್ಲೂ modi ನಮ್ಮ ಹೇಳಬಾರ್ದು, ಅವರೇ ನಮಗೆ ದೇವ್ರು ಈಗ ಸದ್ಯಕ್ಕೆ.
ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಅವರೇ ದೇವರು ಅಂತ ಹೇಳ್ತಾರೆ.
ಅವರೇ ದೇವ್ರೀಗ, ಅವರೇ ದೇವ್ರ ರೂಪದಲ್ಲಿ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಮಾಡಿಸ್ತಾ ಇದ್ದಾರೆ.
ಅವರನ್ನೇ ದೇವರ ರೂಪದಲ್ಲಿ ಕಾಣ್ತೀರ ಅಂತ.
ಅದಕ್ಕೆ ಇವರೆಲ್ಲ ಕೊಂಕು. ನಾವು ಆಹ್ವಾನ ಕೊಟ್ಟರು ನಾವು ಇದಕ್ಕೆ ಅಯೋಧ್ಯೆಗೆ ಬರಲ್ಲ ಅನ್ಸ್ತಾರೆ. ಇವರಿಗೆ ಬರಬಾರ್ದು ಅಂತ ದೇವರೇ ಶಿಕ್ಷೆ ಕೊಟ್ಟಿದ್ದಾನೆ. ಬರಬಾರ್ದು ಇವರು, ಇಂಥವರೆಲ್ಲ ಅಯೋಧ್ಯೆ ಕಾಲಿಡಬಾರ್ದು, ಅಲ್ಲಿ ಪಾಪ ಹತ್ಕೊಳ್ಳುತ್ತೆ.
ಈಗ ಹನುಮಾನ್ ಚಾಲೀಸಲ್ಲಿ ಒಂದು ಮಂತ್ರ ಇದೆ, ಭೂತ ಪ್ರೇತ ಪಿಶಾಚಿಗಳನ್ನೆಲ್ಲ ಹೊರಗಿಡಬೇಕು ಅಂತೇಳಿ.
ಹಾಂ, ಹೊರಗೆ ಇವರೇ ಭೂತ ಪಿಶಾಚಿಗಳು. ಇವರು ಭೂತ ಬಾಯಿನೊಳಗೆ ಭಗವದ್ಗೀತೆನೇ ಬರೋದು ಅಂತಾರಲ್ಲ, ಹಾಗೆ ಇವರು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲ್ಲ. ಇವರು ಹಾಳಾಗಬೇಕು ಒಟ್ಟಲ್ಲಿ. Congress ನಮ್ಮ ದೇಶದೊಳಗೆ ಅಲ್ಲೂ ಬರಬಾರ್ದು, ಇಲ್ಲೂ ಬರಬಾರ್ದು, ರಾಜ್ಯದಲ್ಲಿ ಎಲ್ಲ ಕಡೆಯೂ BJPನೇ ಬರಬೇಕು ಅಂತ ಅಷ್ಟೇ.
ಎಲ್ಲ ಕಡೆ BJP ಅಂತ, ಅಖಂಡ ಭಾರತವೇ ನಮ್ಮ ಕಲ್ಪನೆ ಅಂತ ಹೇಳಿ.
ಅಖಂಡ ಭಾರತವೇ ನಮ್ಮ ಇದು ಕಲ್ಪನೆ.
ಈಗ ರಾಜ್ಯದ ಫ್ರೀ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ನಂಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಅದ್ರ ಬಗ್ಗೆ. ನಾವು ಕರೆಂಟಿಂದೊಂದು ಇದು ಮಾಡ್ತಾಯಿದ್ದೆ, ಆದರೂ ಎಕ್ಸ್ಟ್ರಾ ಕಟ್ಕೊತಾ ಇದ್ದೀವಿ ನಾವು. ನನಗೆ ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಕೊಟ್ಟು ಜನಗಳನ್ನ ಹಾಳು ಮಾಡ್ತಾ ಇದ್ದಾರೆ, ಅವರು ದುಡಿಯೋವಂಥ ಮನೋಭಾವನೆಯೇ ಹಾಳು ಮಾಡ್ತಾ ಇದ್ದಾರೆ. ಖಂಡಿತ ದಯವಿಟ್ಟು ಇದನ್ನು ನಿಲ್ಲಿಸಬೇಕು.
ಈಗ ಫ್ರೀ ಬಸ್ ಅಂತೇಳಿ ಕೊಟ್ಟಿದ್ದಾರೆ, ನೀವು ಹೋಗಿದ್ದೀರಾ ಬಸ್ಸಲ್ಲಿ?
ಹಾಂ, ಇಲ್ಲ, ಹೋಗಿಲ್ಲ ನಾವು. ಯಾಕೆ?
ಹೋಗಿಲ್ಲ ಅಂತ ಹೇಳಿ.
ಅಯ್ಯೋ, ಅದರಲ್ಲಿ ಆಗೋಲ್ಲ ರೀ. ಯಾರಾದರೂ ಹೋದಾರು ಉಂಟಾ? ಅಷ್ಟೊಂದು ಜಗಳ, ಇದು ಬಸ್ಸಿಂದನೇ ಕೆಡುತ್ತಾರೆ, ತಲೆ ಕೂದಲು ಹಿಡಿದು ಜಗ್ಗಿ ಇದು ಮಾಡಿ ಎಲ್ಲ ಮಾಡ್ತಾರೆ. ಅಂಥ ವಾತಾವರಣದಲ್ಲಿ ನಾವು ಹೋಗೋಕ್ಕಾಗಲ್ಲ. ಎಜುಕೇಟೆಡ್ಗಳೆಲ್ಲ ಪ್ರಯಾಣ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಇದನ್ನು ನಿಲ್ಲಿಸ್ಬೇಕು ಇದನ್ನು.
ಎಜುಕೇಟೆಡ್ಗಳು ಫ್ರೀ ಬೀಸ್ ಅಂತ ತಗೊಳ್ಳೋದಿಲ್ಲ, ಅಭಿವೃದ್ಧಿಯನ್ನು ನೋಡ್ತಾರೆ ಅಂತ ಹೇಳಿ,
ಅಭಿವೃದ್ಧಿ ಅದು ಖಂಡಿತ ದೇವರಣಗೂ ಹೇಳ್ತಾ ಇದ್ದೀನಿ. ಎಜುಕೇಟೆಡ್ಗಳೆಲ್ಲ ಬೇಕಾಗಿರೋದು ನಮ್ಗೇನು ಬೇಕಾಗಿರೋದು ಅಂದರೆ ಅಭಿವೃದ್ಧಿ. ನಮ್ಗೆ ಅಭಿವೃದ್ಧಿ ನಿಜವಾಗ್ಲೂ ಅಯೋಧ್ಯೆದು ಒಂದು ನಮ್ಮದು ಬಹಳ ವರ್ಷಗಳ ಕನಸು ಅದು.
ಅಭಿವೃದ್ಧಿ ಅಂತ ಹೇಳ್ತಾರೆ.
3 ಸರ್ತಿ ಹೋದ್ರೂ ಇಲ್ಲಿಂದ ಹಿಡಿದು ಅಲ್ಲಿ ತನಕ ನೋಡ್ತಿದ್ವಿ ನಾವು. ಈಗ ಹತ್ತಿರದಿಂದಲೇ ನೋಡ್ತಾ ಇದ್ದೀವಿ. ಅದೇ ನಮ್ಮ ಸೌಭಾಗ್ಯ.
ನೀವು ಅನ್ಕೊಂಡಿದ್ರಮ್ಮ ಇಷ್ಟು ಬೇಗ ಅಂದರೆ 2019ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂತು, 2020ರಲ್ಲಿ ಮೊದಲನೇ ಕಲ್ಲಿಟ್ಟರು, ಈಗ 2024 ಆಗುವಾಗ ಇಷ್ಟು ಬೇಗ ಭವ್ಯ ಮಂದಿರ ಆಗ್ತದೆ ಅಂತ ಅನ್ಕೊಂಡಿದ್ರ?
ಆಗತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಆದರೆ ಮೋದಿನವರು ಮಾಡಿಸ್ತಾ ಇದ್ದಾರೆ. ಅದು ಶಕ್ತಿ ನಿಜವಾಗ್ಲೂ ಅದಾಗಬೇಕು. ಬೇಗ ಆದರೆ ಇನ್ನೊಂದು ಸತಿ ದರ್ಶನ ತಗೊಂಡು ಪುನೀತರಾಗಬೇಕು ಅಂತ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಈಗ congressನವರೆಲ್ಲ ಹೇಳ್ತಿದ್ದಾರೆ ಇವರು ಖಾಲಿ ರಾಮ ಮಂದಿರ ಮಾತ್ರ ಮಾಡ್ತಿದ್ದಾರೆ, ಅಭಿವೃದ್ಧಿ ಮಾಡುವುದಿಲ್ಲ ಅಂತೇಳಿ, ಇದಕ್ಕೇನು ಹೇಳ್ತೀರಿ?
ಅಭಿವೃದ್ಧಿ ಎಲ್ಲ ಕಡೆಗೂ ಆಗಿದೆ, ಅವ್ರು ಗಮನಿಸಿಲ್ಲ ಅಷ್ಟೇ ಅಭಿವೃದ್ಧಿ ಆಗಿರೋದನ್ನು. ಇವರು ಬರೇ ಬಕ್ಕಳೆ ಮಾತುಗಳೇ congressನವರಿಗೆ ಅಷ್ಟೇ, ಇನ್ನೇನಿಲ್ಲ. ಬೇಕಾದಷ್ಟು ಉತ್ತರ ಕಡೆಗೆ ಬೇಕಾದಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಎಲ್ಲ ಕಡೆಗೂ. ಮಾಡಿದರೆ ಇವರು ಇಲ್ಲ, ತಲೆಗೆ ಹೋಗಲ್ಲ ಇವ್ರಿಗೆ ಮಾಡಿದ್ದು, ತಾವು ಮಾಡಿದ್ದೇ ಸರಿ ಅಂತಾರೆ. ಇದೆಲ್ಲ ಫ್ರೀ ಕೊಟ್ಟಿಯಾರಲ್ಲ, ಇದು ಒಳ್ಳೆಯದಲ್ಲ, ಕೊಡಬಾರ್ದು ಇದನ್ನು.
ಈಗ ರಾಮ ಮಂದಿರ ಕಟ್ಟೋ ಬದಲು ಹಾಸ್ಪಿಟಲ್ ಕಟ್ಟಬೇಕಿತ್ತು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಕಟ್ಟಬೇಕಿತ್ತು ಅಂತ ಹೇಳ್ತಾರೆ.
ಅದೆಲ್ಲ ಬೇಕಾದಷ್ಟು ಆಗಿದೆ, ಅದ ಬೇಕಾದಷ್ಟು ಇದೆ.
ಬೇಕಾದಷ್ಟಾಗಿದೆ ಅಂತ ಹೇಳಿ. narendramodi ಅವರು ಅಧಿಕಾರಕ್ಕೆ ಬಂದ ಮೇಲೆ 2014ರಿಂದ 24ರ ಒಳಗೆ 315 ಹಾಸ್ಪಿಟಲ್ಗಳಾಗಿದೆ.
ಹೌದಾ, ಗೊತ್ತಿಲ್ಲ, ಅದಷ್ಟು ಸರಿಯಾಗಿ ಗೊತ್ತಿಲ್ಲ. ಆದರೆ ಅಭಿವೃದ್ಧಿ ಕಾರ್ಯಗಳಂತೂ ಇದು ರಾಮ ಮಂದಿರ ಒಂದೇ ಅಲ್ಲ, ಬೇಕಾದಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ದಾರೆ. ಅದು ಹಾಂ
ಅಂದರೆ 67 ವರ್ಷದ congress ಆಡಳಿತ, 10 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ ಇವರು 67 ವರ್ಷದಿಂದ ಏನೆಲ್ಲ ಮಾಡಲಿಲ್ಲ, BJP 10 ವರ್ಷದಲ್ಲಿ ಮಾಡಿದೆ ಅಂತ.
ಏನು 10 ವರ್ಷದಲ್ಲಿ ಮಾಡಿರೋ ಮಹತ್ತರವಾದ ಸಾಧನೆ ಮಾಡಿದ್ದಾರೆ ಅಂತಲೇ ಹೇಳಬೇಕು BJPನವರು. ಇವ್ರದ್ದು ಏನೂ ಇಲ್ಲ, ಶೂನ್ಯ ಇವರು. ಇವರೇನು ಓಟಿಗೋಸ್ಕರ ನೋಟ್ ಹಂಚಿ, ಗ್ಯಾರಂಟಿಗಳನ್ನ ಹಂಚಿ ಮಾಡಿ ಓಟ್ ತಗೊಂಡು ಸಾಮ್ರಾಜ್ಯ ಆಳಿಯಾರೆ ಅಷ್ಟೇ ಹೊರತು ಇವ್ರು ಬರಬಾರ್ದು ಇನ್ನು ಮುಂದೆ, ಇನ್ನು ಮುಂದೆ ಬರಬಾರ್ದು ನಂಗೆ ನಿಜವಾಗ್ಲೂ.
ಇನ್ನು ಮುಂದೆ ಬರಬಾರ್ದು ಅಂತ.
ಅದೇ ಒಂದು ನನ್ನ ಇದು.
ಈಗ narendramodi ಅವರು ಅಧಿಕಾರಕ್ಕೆ ಬಂದ ಮೇಲೆ article370 ರದ್ದು ಮಾಡಿದ್ರು, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಹೇಳಿದ್ರು, ಇದರ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ನನಗೆ ಒಳ್ಳೆಯ ಅಭಿಪ್ರಾಯ ಇದೆ, ನನಗೂ ಇಷ್ಟ ಆಗಿದೆ ಅದು.
ಎಲ್ಲರಿಗೂ ಒಂದೇ ಕಾನೂನು,
ಎಲ್ಲರಿಗೂ ಒಂದೇ ಕಾನೂನೇ ಇರಬೇಕದು. ಮುಸ್ಲಿಮ್ಸಿಗೆ ಬೇರೆ, ನಮಗೆ ಬೇರೆ,
ಶರಿಯಾ ಕಾನೂನು ಬೇಡ, ಎಲ್ಲ ಬೇಡ, ಎಲ್ಲರಿಗೂ ಒಂದೇ ಕಾನೂನು.
ಎಲ್ಲರಿಗೂ ಒಂದೇ ಕಾನೂನೇ ಇರಲಿ. ಯಾಕೆ ಅವ್ರಿಗೊಂದು ಇವ್ರಿಗೊಂದು ಯಾಕೆ ಬೇಕು? ಅಭಿವೃದ್ಧಿ ಆಗಬೇಕಾದ್ರೆ ಒಂದೇ ಇರಬೇಕು ಕಾನೂನು. ಅಂದರೆ
congress ಸರ್ಕಾರ ಮೊದಲಿಂದ ಮಾಡಿಕೊಂಡು ಬಂದದ್ದು ಅದೇ ಅಲ್ಲ,
ಮಾಡಿಕೊಂಡು ಬಂದಿದ್ದು ಅವರು ಅದೇ ಕೆಲಸನೇ. ಅವರು ಹಾಳಾಗಿ ಹೋಗ್ತಾರೆ ಅವರು. ಅವರು ನೆಹರು ಕಾಲದಿಂದನೂ ಅವ್ನು ನೆಹರು ಮಾಡಿರೋದು ಅದು ಅಷ್ಟಿಷ್ಟಲ್ಲ, ಅನಾಹುತ ಮಾಡಿರೋದು. ನನಗೂ ಈಗ 70 ವರ್ಷ ಆಗುತ್ತೆ ನನಗೆ. ಅವ್ರದ್ದು ಇತಿಹಾಸ ಎಲ್ಲ ಕೆದಕಿದರೆ ನೆಹರು ಫ್ಯಾಮಿಲಿಯಿಂದಲೇ ಇದು ನಮ್ಮ ದೇಶ ಹಾಳಾಗಿರೋದು, ನೆಹರು ಫ್ಯಾಮಿಲಿಯಿಂದಲೇ ಹಾಳಾಗಿರೋದು.
ನೆಹರು ಫ್ಯಾಮಿಲಿಯಿಂದಲೇ ಅಂತ ಹೇಳಿ. ಈಗ ನೆಹರು ಅವರ ಬದಲಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ತಿದ್ರೆ
ಅವರೇ ಅದು ನಮ್ಮ ದೇಶ ಎಲ್ಲಿರ್ತಿತ್ತೋ ಏನೋ ಕಣ್ರಿ. ಆ ಸರ್ದಾರ್ ವಲ್ಲಭಾಯ್ ಪಟೇಲು, ಆಮೇಲೆ ಚಂದ್ರಶೇಖರ್ ಆಜಾದ್ ಅವ್ರನ್ನೆಲ್ಲ ಹಿಂದೆ ತಳ್ಳಿ ಇವರು ಪ್ರಧಾನಮಂತ್ರಿ ಪಟ್ಟಕ್ಕೆ ಕೂತ್ಕೊಂಡ್ರು ನೆಹರು. ಇವ್ರದ್ದೇನಿಲ್ಲ, ಇವರಿಗೆ ಐರನ್ ಬಟ್ಟೆ ಲಂಡನ್ನಿಂದ ಬರ್ತಿತ್ತು, ಬರೀ ಶೋಕಿಲಾಲ ಇವರು ನೆಹರು. ಇವ್ರದ್ದೇನು ಚರಿತ್ರೆ ಏನು ತುಂಬ ಏನು ಹೇಳ್ಕೊಳಂಗೆ ಇಲ್ಲವೇ ಇಲ್ಲ. ಎಲ್ಲ ಕೆಲವೊಂದು ಪ್ಲೇಸ್ಗಳನ್ನೆಲ್ಲ ಮಾನಸರೋವರ ಅದನ್ನೆಲ್ಲ ಬಿಟ್ಟುಕೊಟ್ಟಿದ್ದೇ ನಮ್ಮ ನೆಹರು. ನಮ್ಮ ಸರ್ಕಾರ ನಮ್ಮ ದೇಶಕ್ಕೆ ಸೇರಿದ್ದು ಪ್ಲೇಸ್ಗಳನ್ನ ಎಷ್ಟೋ ಎಲ್ಲೋ ಕೂತ್ಕೊಂಡು ಮಜಾ ಮಾಡಿಕೊಂಡು ಎಲ್ಲ ಪ್ಲೇಸ್ಗಳನ್ನೆಲ್ಲ ಬಿಟ್ಕೊಟ್ಟಿದ್ದಾರೆ.
POK ಆಗಲಿಕ್ಕೆ ಕಾರಣವೇ ನೆಹರು ಅಂತ ಹೇಳ್ತೀರಾ?
ಹೌದು ಹೌದು, ಅದು 100ಕ್ಕೆ 100 ಸತ್ಯ.
ಹೌದು ಅಂತ ಹೇಳಿ. ಕೊನೆಯದಾಗಿ ಏನು ಹೇಳ್ತೀರಿ?
ಏನು ಹೇಳೋದು ಅಂತಂದರೆ, ನಮಗೆ ರಾಮ ಮಂದಿರ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗ ಅವ್ರು ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ, ಅಲ್ಲಿ 22ಕ್ಕೆ ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ಯಾರೂ ಅಡ್ಡಗಾಲು ಹಾಕಬಾರ್ದು. ಅವರಿಗೆ ಮಾಡೋಕ್ಕೆ ಇಷ್ಟು ದಿನ ಮಾಡಿದ್ದಾರೆ, ಮೆಂಟಲಿ ಪ್ರಿಪೇರ್ ಆಗಿದ್ದಾರೆ 22ಕ್ಕೆ ಮಾಡಬೇಕು ಅಂತ. ಇವರೆಲ್ಲ ಸೇರ್ಕೊಂಡು ಈಗ ನಾವು ಬರಲ್ಲ ನಾವು ಬರಲ್ಲ ಅಂತಾರೆ, ಅದು ಮಾಡಬಾರ್ದಾಗಿತ್ತು. ಅವರು ಬರ್ತಾರೋ ಬಿಡ್ತಾರೋ ಅದನ್ನೆಲ್ಲ ಹೇಳಿಕೆ ಕೊಡೋದು ಮಾಡೋದು ಎಲ್ಲ ಮಾಡಿ 22ಕ್ಕೆ ಆಗಲಿ. ಆ ಭಗವಂತನೇ, ಆ ರಾಮನೇ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಹೇಳ್ತಿರೋದು. ರಾಮ ಬುದ್ಧಿ ಕೊಡಬೇಕು ಅವರಿಗೆ, ಕಲಿಸ್ಬೇಕು ಅವರಿಗೆ, ಕಲಿಸ್ಬೇಕು, ಖಂಡಿತ ಅದಾಗುತ್ತೆ.
ಕಲಿಸ್ಬೇಕು ಅಂತ ಹೇಳ್ತೀರಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಹರಿಪ್ರಸಾದ್.
ಸರ್, ಜನವರಿ 22ರಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು 500 ವರ್ಷಗಳ ಕನಸು ಈಗ ನನಸಾಗ್ತಿದೆ, ಏನು ಹೇಳ್ತೀರಿ ಸರ್?
ಇದು ಯಾವಾಗಲೂ ಆಗಬೇಕಾಗಿತ್ತು. ಇದು ಬರೀ ಒಂದು ಹಿಂದೂಗಳ ಸಂಕೇತ ಅಲ್ಲ ರಾಮ, ಇಡೀ ಭಾರತೀಯರ ಸಂಕೇತ. ಹಾಗಾಗಿ ಇದು ಮೊದಲೇ ಆಗಿದ್ರೆ ಇನ್ನೂ ಚೆನ್ನಾಗಿರೋದು, ನಮ್ಮಲ್ಲಿ ಇನ್ನೂ ಸೌಹಾರ್ದತೆ ಎಲ್ಲ ಚೆನ್ನಾಗಿರೋದು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ರಾಮ ಜನ್ಮಭೂಮಿಯ ಅಂದರೆ ಪ್ರಾಣ ಪ್ರತಿಷ್ಠೆಗೆ ಎಲ್ಲರಿಗೂ ಆಹ್ವಾನ ಕೊಟ್ಟಾಯಿತು, ಆದರೆ congress ಹೇಳಿತು ನಾವು ಬರುವುದಿಲ್ಲ ಅಂತೇಳಿ, ಏನು ಹೇಳ್ತೀರಿ?
ಇದಕ್ಕೆ ಆಹ್ವಾನನೇ ಬೇಕಾಗಿಲ್ಲ, ಯಾರಿಗೂ ಕೊಡಲೇಬೇಕಾಗಿರಲಿಲ್ಲ. ಅವರು ಜನರಲ್ಲಾಗಿ ಎಲ್ಲರೂ ಹೋಗ್ಬೋದಾಗಿತ್ತು. ಇದು ಆಹ್ವಾನ ಕರೆದು, ಇದು ಮದುವೆ ಅಲ್ಲ, ಇದು ಕರೆಯೋದಕ್ಕೆ ಯಾರು ಬೇಕೋ ಬರ್ಬೋದು. ರಾಮನ ಮೇಲೆ ಭಕ್ತಿ ಇರೋರು ಯಾರು ಬೇಕೋ ಬರ್ಬೋದು.
ಆದರೆ ಒಂದು ಮುಸ್ಲಿಂ ಮತದ ಸಮುದಾಯದ ಮತಕ್ಕೋಸ್ಕರ ಇಡೀ ಹಿಂದೂ ಸಮಾಜವನ್ನು ಎದುರು ಹಾಕೊಂಡಿದೆ ಸರ್ congress.
ಇಲ್ಲ, ಅವರೆಲ್ಲ ಅದಿಲ್ಲ, ಇಡೀ ಮುಸ್ಲಿಂ ಸಮುದಾಯನೂ ಅವತ್ತು ಬರ್ತಾ ಇದೆ ಅಲ್ಲಿಗೆ.
ಆದರೆ congress ನಾವು ಬರುವುದಿಲ್ಲ ಅಂತೇಳಿ ಸ್ಟ್ಯಾಂಡ್ ತಗೊಂಡಿದ್ದಾರೆ ಸರ್.
ಇದು ಪಾರ್ಟಿ ಲೆಕ್ಕ ಬರೋದೇ ಇಲ್ಲ ಇದರಲ್ಲಿ. ಪಾರ್ಟಿ ಅದು ಇದು ಏನೂ ಇಲ್ಲ ಇದರಲ್ಲಿ. ಪಾರ್ಟಿನ ತರಲೇಬೇಕಾಗಿಲ್ಲ, ಇದರಲ್ಲಿ ಬೇಕಾಗೇ ಇಲ್ಲ.
congress ಯಾವತ್ತಿದ್ರೂ ಹಿಂದೂ ಧೋರಣೆಗಳನ್ನೇ ಮಾಡ್ತಾ ಬಂದಿತ್ತು, ಈಗ ಕೂಡ ಹಾಗೆ ಮಾಡಿದೆ. ಅಂದರೆ ಹಿಂದೂಗಳಿಗೆ ಫ್ರೀ ಬೀಸ್ಗಳನ್ನು ಘೋಷಣೆ ಮಾಡಿದರೆ ವೋಟ್ ಹಾಕ್ತಾರೆ ಅಂತೇಳಿ congress ಗೆ ಸರಿಯಾಗಿ ಗೊತ್ತಿದೆ.
ಅದೆಲ್ಲ ಆಗೋದಿಲ್ಲ ಬಿಡಿ, ಅದು ಕೆಲವೇ ದಿನಗಳು ಮಾತ್ರ ನಡೆಯುವಂಥದ್ದು. ಅದು ಅವರ ಕನಸು ನನಸಾಗಕ್ಕೆ ಚಾನ್ಸ್ ಇಲ್ಲ, ಆಗಲ್ಲ.
ಸರ್, ಈಗ ರಾಜ್ಯದಲ್ಲಿ congress ಸರ್ಕಾರ ಇದೆ, 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ, ಸಿಗ್ತಿದೆಯಾ ಸರ್?
ತುಂಬ ಕಷ್ಟ ಇದೆ, ಸಿಗೋದು ತುಂಬ ಕಷ್ಟ ಇದೆ. ಮಾಡ್ತಾ ಇದ್ದಾರೆ, ಪ್ರಯತ್ನ ನಡೀಲಿ, ಬಡವ್ರಿಗೆ ಅನುಕೂಲ ಆಗಲಿ. ಆದರೆ ಇದು ಯಾವಾಗಲೂ ಆಗುತ್ತೆ ಅನ್ನೋ ನಂಬಿಕೆ ಯಾರಿಗೂ ಇಲ್ಲ ಸದ್ಯಕ್ಕೆ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು ಸರ್?
ಮತ್ತು ಸೆಂಟ್ರಲ್ ಅಂದರೆ ಪ್ರತಿಯೊಬ್ಬರ ಆಸೆನೂ modi ಮೂರನೇ ಸಾರಿ ಅಂತಲೇ ಎಲ್ಲ ಕಡೆ ಈಗಾಗಲೇ ಒಂದು ಜಾಥಾ ರೀತಿಯೇ ಶುರುವಾಗಿದೆ. ಸೊ ಅವರೇ ಬರ್ಬೋದು ಅಂತ ನನ್ನ ಅನಿಸಿಕೆ.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ದೀಪಾ ಅಂತ.
ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ ಜನವರಿ 22ರಂದು, ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತಿದೆ, ಎಕ್ಸೈಟ್ಮೆಂಟ್ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಹೋಗಿ ನೋಡ್ಕೊಂಬರಲಿ.
ಸುಮಾರು 500 ವರ್ಷಗಳ ಕನಸು ಈಗ ನನಸಾಗ್ತಿದೆ.
ಹೌದು, ನಿಜ. ನಾನು TV ಎಲ್ಲ ನೋಡ್ತಿದ್ದೆ. ಎಲ್ಲರೂ ಒಳ್ಳೆಯದಾಗಲಿ.
ಈಗ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ರು, ಆದರೆ congress ಪಕ್ಷ ನಾವು ಹೋಗುದಿಲ್ಲ ಅಂತೇಳಿ ಘೋಷಣೆ ಮಾಡಿದೆ, ಏನು ಹೇಳ್ತೀರಿ?
ಅದು ಅವರವರಿಗೆ ಬಿಟ್ಟಿರೋದು. ನಾವು ಮಾಮೂಲಿ ಮನೇಲಿ ದೀಪ ಅಂಟಿಸಿ ಪೂಜೆ ಮಾಡಿ ಯಾವಾಗ ಹೋಗಬೇಕು ಅನಿಸುತ್ತೋ ಅವಾಗ ಹೋಗಿ ನೋಡ್ಕೊಂಬರ್ತೀವಿ.
ಈಗ ರಾಜ್ಯದಲ್ಲಿ congress ಸರ್ಕಾರ ಇದೆ, ಮಹಿಳೆಯರಿಗೆಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಸಿಗ್ತಿದೆಯಾ ಮ್ಯಾಮ್ ನಿಮಗೆ?
ಹಾಂ, ಸಿಕ್ಕಿದೆ, ಅಮ್ಮಂಗೆ ಸಿಕ್ಕಿದೆ.
ಯುವ ನಿಧಿ ಅಂತೇಳಿ ಅದು ಸಿಕ್ಕಿದೆಯಾ?
ಯುವ ನಿಧಿ ಯಾವುದು ಅದು ಸಿಕ್ಕಿದೆ.
ಯುವ ನಿಧಿ ಇನ್ನೂ ಸ್ಟಾರ್ಟೇ ಆಗಿಲ್ಲ, ಸಿಕ್ಕಿದೆ ಹೇಗೆ?
ಏನೋ ಗೊತ್ತಿಲ್ಲ. ಓಕೆ.
ಈಗ 200 ಯೂನಿಟ್ ಕರೆಂಟ್ ಫ್ರೀ ಸಿಗ್ತಿದೆಯಾ?
ಹಾಂ, ಅದು ಇದೆ, ಅದು ಇದೆ.
10 kg ಅಕ್ಕಿ 10 kg ಸಿಗ್ತಿದೆಯಾ?
10 5 ಗೊತ್ತಿಲ್ಲ, ಅಪ್ಪ ತರ್ತಾರೆ.
ಎಷ್ಟಂತ ಗೊತ್ತಿಲ್ಲ.
ಈಗ ನಿಮಗೆ ಗ್ಯಾರಂಟಿ ಯೋಜನೆಗಳು ಬೇಕಾ, ಅದಕ್ಕೆ ಅಭಿವೃದ್ಧಿ ಬೇಕಾ?
ಅಭಿವೃದ್ಧಿ ಬೇಕು.
ಅಭಿವೃದ್ಧಿ ಬೇಕು ಅಂತ ಹೇಳ್ತೀರಿ.
ಹೌದು.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ.
ಹೌದು.
ಲೋಕಸಭಾ ಎಲೆಕ್ಷನಲ್ಲಿ ಯಾರು ವಿನ್ ಆಗಬೇಕು?
BJPಯವರೇ ವಿನ್ ಆಗಲಿ.
BJP ಅವರು ವಿನ್ ಆಗಬೇಕು, modi ಅವರು ವಿನ್ ಆಗಬೇಕು ಅಂತ ಹೇಳ್ತೀರಿ.
ಅವರೇ ವಿನ್. ಹೌದೌದು.
ಯಾಕೆ modi ಅವರು ವಿನ್ ಆಗಬೇಕು?
ಅವ್ರು ತುಂಬ ಒಳ್ಳೆ ಕೆಲಸಗಳು ಮಾಡಿಕೊಡ್ತಾರೆ ಎಲ್ಲ.
ಅವರೇ ವಿನ್ ಆಗಬೇಕು.
ಹೌದು, ಅವರೇ ವಿನ್ ಆಗಲಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ನಿರುಪಾದಿ ಗೌಡ ಮಾಲಿಪಟೇಲ್ ನಾಯಕ್ ಅಂತ.
ಸರ್, ಜನವರಿ 22ರಂದು ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ.
ಹಾಂ, ನಮ್ಮದು 22ನೇ ತಾರೀಕು ಜನವರಿ 2024 ರಾಮ ಮಂದಿರ ದೇವಸ್ಥಾನ ಉದ್ಘಾಟನೆ ಆಗ್ತಾಯಿದೆ ಅಂದರೆ ಸಂತೋಷ ಪಡುವಂಥ ವಿಷಯ. ಎಲ್ಲರೂ ಕಾಯ್ದು ಇವಾಗ ಖುಷಿಯಲ್ಲಿದ್ದಾರೆ ನಮ್ಮ ಇಡೀ ಭಾರತ ದೇಶವನ್ನು. ನಮ್ಮ ಅನಿಸಿಕೆ ಏನಂತ ಹೇಳಿದರೆ, ಪರವಾಗಿಲ್ಲ, ಮಾಡಿದ್ದು ಒಳ್ಳೆಯದಾಯಿತು. ಯಾರಿಂದ ಮಾಡೋಕ್ಕೆಲ್ಲ ಅವ್ರು ಮಾಡಿದರು. ಎಲ್ಲರ ಜನ 99% ಎಲ್ಲರಿಗೂ ಒಳ್ಳೆಯದಾಗುತ್ತೆ. ದೇವರಿದ್ದ ನನಗೆ ನಮ್ಮ ರಾಮ ಮಂದಿರದ ದೇವಸ್ಥಾನ ಸಾಕ್ಷಿ ಅಂತ ನಮ್ಮ ಅನಿಸಿಕೆ.
ಸರ್, ಸುಮಾರು 500 ವರ್ಷಗಳ ಕನಸು ಬೆರಳೆಣಿಕೆಯ ದಿನಗಳಲ್ಲಿ ನನಸಾಗ್ತಿದೆ.
ನಾನು ಹೌದು ಸರ್, ಖಂಡಿತವಾಗಲೂ 500 ವರ್ಷದ ಕನಸು ನಮ್ಮ ದೇಶದ ಶ್ರೀರಾಮ ಮಂದಿರ ದೇವಸ್ಥಾನ ನನಸಾಗ್ತಾಯಿದೆ. ಇದು ನಿಜವಾಗ್ಲೂ ದೇವರು ಇದ್ದಾರೆ, ನಮಗೆಲ್ಲ ಉಳಿಸಿಕೊಟ್ಟು ತಿರುಗಿ ಪ್ರತಿಷ್ಠಾಪನೆ ತಿರುಗಿ ಆಗಿದೆ ಅಂದರೆ ಅದು ಶ್ರೀರಾಮ ಮಂದಿರ ದೇವಸ್ಥಾನ, ಪರವಾಗಿಲ್ಲ
ಸರ್, BJP ಸರ್ಕಾರ ಮೊದಲಿಂದಲೂ ಹೇಳ್ತಿತ್ತು ಮಂದಿರ ಅಲ್ಲೇ ಕಟ್ತೇವೆ ಅಲ್ಲೇ ಕಟ್ತೇವೆ ಅಂತೇಳಿ, ಈಗ ಅಲ್ಲೇ ಕಟ್ಟಿದ್ದಾರೆ.
ಸರ್. ಅದು ಭಗವಂತನ ಅನುಗ್ರಹ ಎಲ್ಲಿರುತ್ತೆ, ಅದು ಯಾವುದು ಎಲ್ಲೆಲ್ಲಿ ಏನಾಗಬೇಕದು ಖಂಡಿತ ಹಾಗೇ ಆಗುತ್ತೆ, ಎಲ್ಲ ಆಗುತ್ತೆ. ಅದು ಏನು ಮಾಡೋಕ್ಕಾಗಲ್ಲ ಸರ್.
ಸರ್, ನೀವು ಯಾವಾಗ ಹೋಗ್ತೀರಿ ಸರ್?
ನಾವು 22ಕ್ಕೆ ಹೋಗೋಣ ಅಂತಂದು ಫ್ಲೈಟ್ ಬುಕ್ ಮಾಡಿದ್ವಿ. ನಾವು ಮಾಡುವಾಗ 4 ಇವಾಗ 8,000 ಆಗಿದೆ. ಬೇಡ ಅಂತ ನಿಲ್ಲಿಸಿ ಮತ್ತೆ ಹೋದ್ರಾಯ್ತು ಅಂತ ನಾವು ಪ್ರಯತ್ನ ಮಾಡಿದ್ವಿ.
ಮತ್ತೆ ಹೋಗ್ತೀರಿ ಅಂತೇಳಿ.
ಮತ್ತೆ ಹೋಗ್ತೀವಿ ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ವೆಂಕಟರಾಮಯ್ಯ ಅಂತ.
ಸರ್, ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ ಇದೇ 22ನೇ ತಾರೀಕು, ಏನು ಹೇಳ್ತೀರಿ ಸರ್?
ಹ್ಞೂ, ಸರಿ. ಅವಕ್ಕೆಲ್ಲ ನಾವೆಲ್ಲ ಹೋಗೋಕ್ಕಾಗ ಸಾಧ್ಯ ಇಲ್ಲ. ನಾವು ಇಲ್ಲಿ ಹಳ್ಳಿಯಲ್ಲೇ ಅದು ಅವ್ರ ಬಗ್ಗೆ ಪೂಜೆ ಗೀಜೆ ಮಾಡಿಕೊಂಡು ಇದು ಮಾಡ್ತೀವಿ ಅವತ್ತು.
ಸರ್, ಸುಮಾರು 500 ವರ್ಷಗಳ ಹೋರಾಟ ಈಗ ಫಲ ಸಿಗ್ತಿದೆ, ಏನು ಹೇಳ್ತೀರಿ ಸರ್?
ಹ್ಞೂ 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 ಅದು ಭಾಳ ಒಳ್ಳೆಯದಾಯಿತು, ಎಲ್ಲರಿಗೂ ಭಾಳ ಸಂತೋಷ. ರಾಮರು ಹೆಸ್ರಿನ ಮೇಲೆ ಜನ ಎಲ್ಲ ಇವತ್ತು ಭಾಳ ಸಂತೋಷವಾಗಿ ಆಚರಣೆ ಮಾಡ್ತಾರೆ. ಹ್ಞೂ
ಸರ್, ರಾಮ ಮಂದಿರ ಆಗಲೇಬೇಕು ಅಂತ ಹೇಳಿ BJP ಪ್ರಯತ್ನ ಪಟ್ಟಿತ್ತು.
ಹ್ಞೂ ಅವರು ಅವ್ರಿಗೂ ಇವ್ರಿಗೂ ಯಾಕೋ ಇದಾಗ್ಬಿಟ್ಟು ಈ ರಾಜಕೀಯ ಇದ್ದೇ ಇರ್ತೈತೆ, ಅದರಿಂದ ಏನು ಮಾಡೋಕ್ಕಾಗಲ್ಲ.
ಈಗ ಕಾಂಗ್ರೆಸ್ನವರು ನಾವು ಅಲ್ಲಿಗೆ ಹೋಗುದಿಲ್ಲ ಅಂತ ಹೇಳ್ತಿದ್ರು. ರಾಜಕೀಯ ಇರ್ತದೆ, ನಾವು ರಾಮನನ್ನು ಸ್ವಾಗತಿಸ್ತೇವೆ ಅಂತ ಹೇಳಿದ್ರು.
ರಾಮ ಅದು ಮಾಡಬಾರ್ದಾಗಿತ್ತು ಇವರು ಕಾಂಗ್ರೆಸ್ನವರಾಗಲಿ ಯಾರನ್ನಾಗಲಿ. ರಾಮರು ಅಂದರೆ ಎಲ್ಲರಿಗೂ ಒಂದೇ ಅಲ್ಲೂರ, ಎಲ್ಲ ಹಿಂದೂಗಳಿಗೆಲ್ಲ ಅದೇ ದೇವರು.
ಹೌದು.
ರಾಜಕೀಯ ಇದ್ದರೆ ಬೇರೆ ಹೊರಗಡೆ ಮಾಡ್ಕೋಬೋದು, ಅವ್ರು ಹೋಗ್ಬೇಕಾಗಿತ್ತು.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಶೋಭಾ ಅಂತ ಹೇಳ್ಬಿಟ್ಟು.
ಜನವರಿ 22ರಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು 500 ವರ್ಷಗಳ ಕನಸು ಈಗ ನನಸಾಗ್ತಿದೆ, ಏನು ಹೇಳ್ತೀರಮ್ಮ?
ತುಂಬಾ ಖುಷಿ ಆಗ್ತಿದೆ. ನಮ್ಮೆಲ್ಲರ ಕನಸು ನನ್ಸಾದಂಗೆ ಅನಿಸಿದೆ. ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಇದು ಇದಾಗತ್ತೆ ಅಂತ, ಪ್ರತಿಷ್ಠಾಪನೆ ಆಗತ್ತೆ ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಇದಾಗತ್ತೆ ಅಂಥೇಳಿ ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ ಅಂತ. ಈಗ ಆಹ್ವಾನ ಎಲ್ಲರಿಗೂ ಕೊಡ್ತಿದ್ದಾರೆ, congressನವರಿಗೂ ಕೊಟ್ಟಿತ್ತು. congress ನಾನು ಬರುವುದಿಲ್ಲ, ನಾನು ಅಯೋಧ್ಯೆ ರಾಮ ಜನ್ಮಭೂಮಿಗೆ ಹೋಗುದಿಲ್ಲ ಅಂತ ಹೇಳ್ತಿದ್ದಾರೆ.
ನನಗೆ ಪಾಲಿಟಿಕ್ಸ್ ಬಗ್ಗೆ ಗೊತ್ತಿಲ್ಲ, ಅಷ್ಟು ಗೊತ್ತಿಲ್ಲ ನನಗೆ, I don't know. <laughs>
ಈಗ ರಾಜ್ಯದಲ್ಲಿ congress ಸರ್ಕಾರ ಇದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಮಹಿಳೆಯರಿಗೆ ಉಚಿತ ಬಸ್ ಆಗಿರ್ಬೋದು, ಲಕ್ಷ್ಮೀ ಯೋಜನೆಗಳಾಗಿರ್ಬೋದು, ಸಿಗ್ತಿದ್ಯಾ?
ಇಲ್ಲ, ನಾವಂತೂ ಯಾವುದು ಯೂಸ್ ಮಾಡಿಲ್ಲ, ಯಾವುದು ಯೂಸ್ ಮಾಡ್ಕೊಂಡಿಲ್ಲ.
ಯಾವುದು ಯೂಸ್ ಮಾಡಲಿಲ್ಲ? ಫ್ರೀ ಬಸ್ ಯಾಕೆ ಯೂಸ್ ಮಾಡಲಿಲ್ಲ ಗೌರ್ಮೆಂಟ್ ಕೊಟ್ಟದ್ದು?
ಇಲ್ಲ, ಏನು ನಾವು ಅಷ್ಟು ಓಡಾಟ ಇಲ್ಲ, ಏನಿಲ್ಲ, ಹಂಗಾಗಿ ಅಷ್ಟೊಂದು ಯೂಸ್ ಮಾಡ್ಕೊಂಡಿಲ್ಲ.
ಈಗ ಮನೆ ಇಡೋತ್ತಿಗೆ 2000 ರೂಪಾಯಿ ಅಂತ ಹೇಳೋದು ಸಿಗ್ತಿದ್ಯಾ?
ಅದು ಇಲ್ಲ, ಅದಕ್ಕೂ ನಾವೇನು ಕ್ಲೈಮ್ ಮಾಡ್ಕೊಳ್ಳಿಲ್ಲ, ಹಂಗಾಗಿ ನಮಗೇನದು ಅಷ್ಟು ಇದಾಗಿಲ್ಲ.
ಅಶೋಕ್ ಅಂತ.
ಸರ್, ಜನವರಿ 22ರಂದು ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು 500 ವರ್ಷಗಳ ಕನಸು ಈಗ ನನಸಾಗ್ತಿದೆ.
ಭಾಳ ಖುಷಿ ಆಗ್ತಾಯಿದೆ. ಆಗಬೇಕಾಗಿತ್ತು, ಯಾವಾಗಲೂ ಆಗಬೇಕಾಗಿತ್ತು, ಈಗಲಾದರೂ ಆಯ್ತಲ್ಲ ಅಂತೇಳಿ ತುಂಬ ಖುಷಿ ಆಗ್ತಾಯಿದೆ.
ಸರ್, ಎಲ್ಲರಿಗೂ ಆಹ್ವಾನ ನೀಡಿದ್ರು, congress ಸರ್ಕಾರಕ್ಕೂ ನೀಡಿತ್ತು, ನಾವು ಬರುವುದಿಲ್ಲ ಅಂತೇಳಿ ಘೋಷಣೆ ಮಾಡಿದ್ದಾರೆ, ಏನು ಹೇಳ್ತೀರಿ ಸರ್?
ರಾಜಕೀಯ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ಮಾಡ್ದ
ಭಕ್ತರು ಯಾರು ಭಕ್ತರಿದ್ದಾರೆ ಅವ್ರು ಹೋಗ್ತಾರೆ, ಭಕ್ತರು ಯಾರಿಲ್ಲ ಅವ್ರು ಹೋಗಲಿಕ್ಕಿಲ್ಲ ಅಷ್ಟೇ.
ಸರ್, ಈಗ ರಾಜ್ಯದಲ್ಲಿ ಫ್ರೀ ಬೀಸ್ ಕೊಟ್ಟಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದು economy ಫೈನಾನ್ಸ್ ದೃಷ್ಟಿಯಿಂದ ನೋಡಿದಾಗ ಸರಿಯಲ್ಲ, ಸರಿಯಲ್ಲ.
ಸರಿ ಅಲ್ಲ ಅಂತ ಹೇಳ್ತೀರಿ.
ಹೌದು,
ಈಗ ಎಲೆಕ್ಷನ್ಗಿಂತ ಮೊದಲು ಎಲ್ಲ ಘೋಷಣೆ ಮಾಡಿದರು, ಆದರೆ ಈಗ ಯಾರಿಗೂ ಸಿಗ್ತಿಲ್ಲ.
ಅದನ್ನು ಅವ್ರು ಪರಿಶೀಲಿಸಬೇಕು. ಅವರು ಘೋಷಣೆ ಮಾಡಿದರೆ ಅವರೇ ಅದ್ರ ಬಗ್ಗೆ ವಿಚಾರ ಮಾಡಬೇಕಷ್ಟೆ.
ಈಗ ರಾಮನನ್ನು ನೀವು 22ಕ್ಕೆ ಹೇಗೆ ಸ್ವಾಗತ ಮಾಡ್ತೀರಿ ಸರ್?
ಏನೋ ಮನೆಯಲ್ಲೆಲ್ಲ ದೀಪ ಎಲ್ಲ ಹಚ್ಚಿ ಸ್ವಾಗತ ಮಾಡ್ತೇವೆ.
ಸ್ವಾಗತ ಮಾಡ್ತೀರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.